ನಮನ ಈ ದೇವಸ್ಥಾನ ಭಗವದ್ಭಕ್ತರು ಆ ದೇವರನ್ನ ಪೊರ್ಲುಡು ಅಚ್ಚುಕಟ್ಟಾದ ಬತ್ತಿನ ಊರ ಪರ ಊರ ಮಾತ ಮಹನೀಯರು ಮಾತೆರ್ನ ಪರವಾದ ಎನ್ನೊಂಜಿ ಆಸೆ.
ಆ, ನೋಡ್ಬೋದು ಮಿತ್ರರೇ, ಇಲ್ಲಿ ಸಾಕಷ್ಟು ಗಳನ್ನು ನೋಡ್ಬೋದು.
ಸರಿ ಆಯ್ತು ಸರಿ.
ಅಡಿಗೆ ವ್ಯವಸ್ಥೆ, ಅಡಿಗೆ ವ್ಯವಸ್ಥೆ. ಸಾಕಷ್ಟು.
ಸಾಕಷ್ಟು ತೆಂಗಿನಕಾಯಿಗಳ ರಾಶಿಯನ್ನು ನೀವು ನೋಡ್ಬೋದು, ತೋರಿಸ್ತೇನೆ ಮಿತ್ರರೇ. ನೋಡಿ, ಹೊರೆ ಕಾಣಿಕೆಯ ರೂಪದಲ್ಲಿ ಬಂದಂತಹ ತೆಂಗಿನಕಾಯಿ ರಾಶಿಯನ್ನು ನೋಡ್ಬೋದು ಮಿತ್ರರೇ, ತೋರಿಸ್ತಾ ಇದ್ದೇನೆ ನೋಡಿ. ಇದು ಹೊರೆ ಕಾಣಿಕೆಯ ರೂಪದಲ್ಲಿ ಬಂದಂತಹ ತೆಂಗಿನಕಾಯಿ. ದೇವಸ್ಥಾನದ ಒಂದು ಭಕ್ತರು ಹೊರೆ ಕಾಣಿಕೆಯ ಮುಖಾಂತರ ಭಕ್ತಿಯಿಂದ ದೇವರಿಗೆ ಅರ್ಪಿಸಿದಂತಹ ತೆಂಗಿನಕಾಯಿಯನ್ನು ನೋಡ್ಬೋದು. ನೋಡಿ, ದೊಡ್ಡ ರಾಶಿಯನ್ನು ಇವತ್ತು ಇಲ್ಲಿ ನಿಮಗೆ ನೇರ ಪ್ರಸಾರದಲ್ಲಿ ನಮ್ ತಮಗೆ ತೋರಿಸ್ತಾ ಇದ್ದೇನೆ. ಆ ಕಡೆ ದೇವಸ್ಥಾನ ಇದೆ, ಇಲ್ಲಿ ಉಗ್ರಾಣ, ಅಲ್ಲಿ ಕಾಣುವಂಥದ್ದು ಸಮುದಾಯ ಭವನ. ಸಾಕಷ್ಟು ಒಂದು ಗದ್ದೆಯಲ್ಲಿ ಈ ಭೋಜನ ಗೃಹವನ್ನು, ಭೋಜನಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡ್ಬೋದು, ದೂರದಿಂದ ಈ ಉಗ್ರಾಣವನ್ನು ತಮಗೆ ತೋರಿಸ್ತಾ ಇದ್ದೇನೆ. ವಾಯ್ಸ್ ಸ್ವಲ್ಪ ಕಡಿಮೆಯಾಗಿ ಬರ್ಬೋದು, ಅಂದರೆ ಇದು ಇದು ನೇರ ಪ್ರಸಾರದಲ್ಲಿ ನಾನು ನಿಮಗೆ ತಮಗೆ ಕೊಡ್ತಾ ಇರೋದರಿಂದ ಇಲ್ಲಿ ಯಾವುದೇ ಮೈಕ್ ಯೂಸ್ ಮಾಡಿಲ್ಲ. ತಮಗೆ ದೂರದಲ್ಲಿರುವಂತಹ ಅನೇಕ ಭಕ್ತರಿಗೆ ಇದನ್ನು ತೋರಿಸುವಂಥ ಒಂದು ನನ್ನ ಚಿಕ್ಕದಾದ ಪ್ರಯತ್ನ. ನೋಡ್ಬೋದು, ವಿಶಾಲವಾದ ಹಳೆ ಕಾಲದ ಗದ್ದೆ ಇದು. ಇಲ್ಲಿ ಭೋಜನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸಾಕಷ್ಟು ನಾಳೆಯಿಂದ ಹತ್ತು ದಿನದ ಕಾರ್ಯಕ್ರಮಗಳು, ದೇವತಾ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ನೋಡ್ಬೋದು ಇಲ್ಲಿ ಶಿಲಾಮಯವಾದ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ಗೋಪಾಲಕೃಷ್ಣ ದೇವರ ತಗಡನ್ನು ಮುಚ್ಚುವಂಥ ಕೆಲಸ ಆಗ್ತಾ ಉಂಟು. ಈಗ ಶೃಂಗಾರ ಆಗ್ತಾ ಉಂಟು, ನೋಡ್ಬೋದು.
ರೇಟ್ ರೇಟು.